ಓಂ ಶಾಂತಿ ಇಂದಿನ ಮುರುಳಿಯ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾಪ್ತ ಮುರಳಿ ಓಂ ಶಾಂತಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ನಿಮಗೆ ಇಲ್ಲಿ ಪ್ರವೃತ್ತಿ ಮಾರ್ಗದ ಪ್ರೀತಿಯು ಸಿಗುತ್ತದೆ ಏಕೆಂದರೆ ತಂದೆಯು ಹೃದಯಪೂರ್ವಕವಾಗಿ ನನ್ನ ಮಕ್ಕಳೇ ಎಂದು ಹೇಳುತ್ತಾರೆ ತಂದೆಯಿಂದ ಆಸ್ತಿಯು ಸಿಗುತ್ತದೆ ಈ ಪ್ರೀತಿಯನ್ನು ದೇಹದಾರಿ ಗುರುಗಳು ಕೊಡಲು ಸಾಧ್ಯವಿಲ್ಲ ಪ್ರಶ್ನೆ ಯಾವ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನದ ಧಾರಣೆಯಾಗುತ್ತದೆ ಯಾರು ತೀಕ್ಷ್ಣ ಬುದ್ಧಿವರಾಗುತ್ತಾರೆ ಅವರ ಲಕ್ಷಣಗಳೇನಾಗಿರುತ್ತದೆ ಉತ್ತರ ಅನ್ಯರಿಗೆ ತಿಳಿಸುವ ಉಮಂಗವಿರುವುದು ಅವರ ಬುದ್ಧಿಯು ಮಿತ್ರ ಸಂಬಂಧಿಗಳು ಮುಂತಾದವರಲ್ಲಿ ಅಲೆದಾಡುವುದಿಲ್ಲ ಯಾರು ಸೂಕ್ಷ್ಮ ಬುದ್ಧಿವರಾಗಿರುತ್ತಾರೆಯೋ ಅವರು ಓದುವುದರಲ್ಲಿ ಎಂದೂ ಸಹ ಆಕಳಿಕೆ ಇತ್ಯಾದಿಗಳೇನೋ ಬರುವುದಿಲ್ಲ ಎಂದೂ ಸಹ ಶಾಲೆಯಲ್ಲಿ ಕಣ್ಣುಗಳನ್ನು ಮುಚ್ಚುವುದಿಲ್ಲ ಯಾವ ಮಕ್ಕಳು ಚಂಚಲ ಬುದ್ಧಿವರಾಗಿ ಕುಳಿತಿರುತ್ತಾರೆ ಯಾರ ಬುದ್ಧಿಯು ಆ ಕಡೆ ಈ ಕಡೆ ಅಲೆದಾಡುತ್ತಿರುತ್ತದೆಯೋ ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಅವರಿಗೆ ತಂದೆಯನ್ನು ನೆನಪು ಮಾಡುವುದು ಬಹಳ ಕಷ್ಟವಾಗುತ್ತದೆ ಓಂ ಶಾಂತಿ ಇದು ತಂದೆ ಮತ್ತು ಮಕ್ಕಳ ಮಿಲನವಾಗಿದೆ ಗುರುಗಳು ಮತ್ತು ಶಿಷ್ಯರ ಮೇಳವಂತು ಅಲ್ಲ ಗುರುಗಳಿಗೆ ಈ ದೃಷ್ಟಿ ಇರುತ್ತದೆ ಇವರು ನಮ್ಮ ಶಿಷ್ಯರು ಅಥವಾ ಇವರು ಅನುಯಾಯಿಗಳಾಗಿದ್ದಾರೆ ಅಥವಾ ಜಿಜ್ಞಾಸುವಾಗಿದ್ದಾರೆ ಇದು ಕನಿಷ್ಠ ದೃಷ್ಟಿಯಾಯಿತಲ್ವೇ ಅವರು ಆ ದೃಷ್ಟಿಯಿಂದಲೇ ನೋಡುತ್ತಿರುತ್ತಾರೆ ಆತ್ಮವನ್ನು ನೋಡೋದಿಲ್ಲ ಅವರು ಶರೀರಗಳನ್ನೇ ನೋಡುತ್ತಾರೆ ಮತ್ತು ಶಿಷ್ಯರು ಸಹ ದೇಹಾಭಿಮಾನಿಯಾಗಿಯೇ ಕುಳಿತುಕೊಂಡಿರುತ್ತಾರೆ ಅವರನ್ನು ತನ್ನ ಗುರುಗಳೆಂದು ತಿಳಿಯುತ್ತಾರೆ ಇವರು ನಮ್ಮ ಗುರುವಾಗಿದ್ದಾರೆ ಎಂಬ ದೃಷ್ಟಿಯೇ ಇರುತ್ತದೆ ಗುರುಗಳಿಗೆ ಬಹಳ ಗೌರವವನ್ನು ಕೊಡುತ್ತಾರೆ ಇಲ್ಲಂತೂ ಬಹಳ ವ್ಯತ್ಯಾಸವಿದೆ ಇಲ್ಲಿ ತಂದೆಯ ಮಕ್ಕಳಿಗೆ ಗೌರವ ಕೊಡುತ್ತಾರೆ ಏಕೆಂದರೆ ಈ ಮಕ್ಕಳಿಗೆ ಓದಿಸಬೇಕು ಎಂಬುದು ತಂದೆ ಗೊತ್ತಿದೆ ಈ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತದೆ ಬೃಹದ್ದಿನ ಚರಿತ್ರೆ ಭೂಗೋಳವನ್ನು ತಿಳಿಸಬೇಕಾಗಿದೆ ಆದರೆ ಆ ಗುರುಗಳ ಮನಸ್ಸಿನಲ್ಲಿ ಮಕ್ಕಳೆಂಬ ಪ್ರೀತಿ ಇರುವುದಿಲ್ಲ ತಂದೆಯ ಬಳಿಯಂತೂ ಮಕ್ಕಳೆಂಬ ಪ್ರೀತಿ ಇರುತ್ತದೆ ಮತ್ತು ಮಕ್ಕಳಿಗೂ ಸಹ ತಂದೆಯ ಪ್ರೀತಿ ಪ್ರೀತಿ ಇರುತ್ತದೆ ನೀವು ತಿಳಿದುಕೊಳ್ಳುತ್ತೀರಿ ನಿಮಗೆ ತಂದೆಯು ಸೃಷ್ಟಿ ಚಕ್ರದ ಧ್ಯಾನವನ್ನು ತಿಳಿಸುತ್ತಾರೆ ಆ ಗುರುಗಳು ಏನು ಕಲಿಸುತ್ತಾರೆ ಅರ್ಧಕಲ್ಪದಿಂದ ಶಾಸ್ತ್ರ ಇತ್ಯಾದಿಗಳನ್ನೇ ತಿಳಿಸುತ್ತಾರೆ ಭಕ್ತಿ ಮಾರ್ಗದ ಕರ್ಮವನ್ನು ಮಾಡುತ್ತಾ ಗಾಯತ್ರಿ ಮಂತ್ರ ಸಂಧ್ಯಾ ವಂದನೆ ಇತ್ಯಾದಿಯನ್ನು ಕಲಿಸುತ್ತಾರೆ ಇಲ್ಲಿ ತಂದೆಯು ಬಂದು ತನ್ನ ಪರಿಚಯವನ್ನು ಕೊಡುತ್ತಿದ್ದಾರೆ ನಾವು ತಂದೆಯನ್ನು ಅರಿತುಕೊಂಡೇ ಇರಲಿಲ್ಲ ಅವರನ್ನು ನಾವು ಸರ್ವವ್ಯಾಪಿ ಎಂದು ಹೇಳುತ್ತಿದ್ದೆವು ಪರಮಾತ್ಮನು ಎಲ್ಲಿದ್ದಾನೆ ಎಂದು ಯಾವಾಗ ಕೇಳಿದರೂ ಸಹ ಸರ್ವವ್ಯಾಪಿಯಾಗಿದ್ದಾರೆಂದು ಕ್ಷಣದನ್ನೇ ಹೇಳಿಬಿಡುತ್ತಾರೆ ತಮ್ಮ ಬಳಿ ಯಾರಾದರೂ ಬಂದರೆ ಇಲ್ಲಿ ಏನನ್ನು ಕಲಿಸುತ್ತೀರಿ ಎಂದು ಕೇಳಿದರೆ ತಿಳಿಸಿ ನಾವು ರಾಜಯುಗವನ್ನು ಕಲಿಸುತ್ತೇವೆ ಯಾವುದರಿಂದ ತಾವು ಮನುಷ್ಯರಿಂದ ದೇವತೆಗಳು ಅರ್ಥಾರ್ಥ ರಾಜರಾಗಬಹುದು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವ ಸತ್ಸಂಗ ಮತ್ಯಾವುದೇ ಸತ್ಸಂಗ ಇರುವುದಿಲ್ಲ ದೇವತೆಗಳಿರುವುದು ಸತ್ಸಂಗದಲ್ಲಿ ಸತ್ಯಯುಗದಲ್ಲಿ ಕಲಿಯುಗದಲ್ಲಿ ಇರುವುದು ಮನುಷ್ಯರು ಈಗ ನಾವು ನಿಮಗೆ ಇಡೀ ಸೃಷ್ಟಿ ಚಕ್ರದ ರಹಸ್ಯವನ್ನು ತಿಳಿಸುತ್ತೇನೆ ಇದರಿಂದ ನೀವು ಸೃಷ್ಟಿಚಕ್ರ ರಾಜರಾಗುತ್ತೀರಿ ಹಾಗೂ ಪಾವನರಾಗುವ ಬಹಳಷ್ಟು ಯುಕ್ತಿಯನ್ನು ನಿಮಗೆ ತಿಳಿಸುತ್ತೇನೆ ಇಂಥ ಯುಕ್ತಿಯೆಂದು ಯಾರೂ ತಿಳಿಸಲು ಸಾಧ್ಯವಿಲ್ಲ ಇದು ಸಹಜ ರಾಜಯೋಗವಾಗಿದೆ ತಂದೆಯು ಪತಿತ ಪಾವಣವಾಗಿದ್ದಾರೆ ಅವರು ಸರ್ವಶಕ್ತಿವಂತನೂ ಆಗಿದ್ದಾರೆ ಅಂದ ಮೇಲೆ ಅವರನ್ನು ನೆನಪು ಮಾಡುವುದರಿಂದ ಪಾಪಗಳು ತುಂಡಾಗುತ್ತವೆ ಏಕೆಂದರೆ ಯೋಗಾಗ್ನಿಯಾಗಿದೆ ಅಂದಾಗ ಇಲ್ಲಿ ಹೊಸ ಮಾತನ್ನು ಕಲಿಸುತ್ತಿವೆ ಇದು ಜ್ಞಾನ ಮಾರ್ಗವಾಗಿದೆ ಜ್ಞಾನಸಾಗರ ಒಬ್ಬರೇ ಆಗಿದ್ದಾರೆ ಜ್ಞಾನ ಮತ್ತು ಭಕ್ತಿಯು ಬೇರೆ ಬೇರೆಯಾಗಿದೆ ಜ್ಞಾನವನ್ನು ಕಲಿಸಲು ತಂದೆ ಬರಬೇಕಾಗುತ್ತದೆ ಏಕೆಂದರೆ ಅವರೇ ಜ್ಞಾನ ಸಾಗರನಾಗಿದ್ದಾರೆ ಅವರು ತಾನಾಗೇ ಬಂದು ತನ್ನ ಪರಿಚಯವನ್ನು ಕೊಡುತ್ತಾರೆ ನಾನು ಎಲ್ಲರ ತಂದೆಯಾಗಿದ್ದೇನೆ ಬ್ರಹ್ಮಾರವರ ಮೂಲಕ ಇಡೀ ಸೃಷ್ಟಿಯನ್ನು ಪಾವನ ಮಾಡುತ್ತೇನೆ ಪಾವಣ ಪ್ರಪಂಚವು ಸತ್ಯಯುಗವಾಗಿದೆ ಪತಿತ ಪ್ರಪಂಚವು ಕಲಿಯುಗವಾಗಿದೆ ಅಂದ ಮೇಲೆ ಇದು ಸತ್ಯಯುಗದ ಆದಿ ಕಲಿಯುಗದ ಅಂತ್ಯದ ಸಂಗಮ ಯುಗವಾಗಿದೆ ಇದನ್ನು ಅತಿ ಚಿಕ್ಕದಾದ ಯುಗವೆಂದು ಹೇಳಲಾಗುತ್ತದೆ ಇದರಲ್ಲಿ ನಾವು ಜಂಪ್ ಮಾಡುತ್ತೇವೆ ಎಲ್ಲಿಗೆ ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚಕ್ಕೆ ಒಮ್ಮೆಲೇ ಜಿಗಿಯುತ್ತೇವೆ ಸತ್ಯಯುಗದಿಂದ ನಿಧಾನ ನಿಧಾನವಾಗಿ ಏಣಿಯನ್ನು ಕೆಳಗಿಳಿಯುತ್ತಾ ಬಂದೆವು ಆದರೆ ಇಲ್ಲಿ ನಾವು ಈಚಿಚಿ ಪ್ರಪಂಚದಿಂದ ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ ನೇರವಾಗಿ ಅತಿ ಹತ್ತರದಲ್ಲಿ ಹೋಗುತ್ತೇವೆ ಹಳೆಯ ಪ್ರಪಂಚವನ್ನು ಬಿಟ್ಟು ನಾವು ಹೊಸ ಪ್ರಪಂಚಕ್ಕೆ ಹೋಗುತ್ತೇವೆ ಇದು ಬೇಹದ್ದಿನ ಮಾತಾಗಿದೆ ಬೆಳವದ್ದಿನ ಹಳೆಯ ಪ್ರಪಂಚದಲ್ಲಿ ಅನೇಕ ಮನುಷ್ಯರಿದ್ದಾರೆ ಹೊಸ ಪ್ರಪಂಚದಲ್ಲಿ ಕೆಲವರೇ ಇರುತ್ತಾರೆ ಅದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತದೆ ಅಲ್ಲಿ ಎಲ್ಲರೂ ಪವಿತ್ರ ಆಗಿರುತ್ತಾರೆ ಕಲಿಯುಗದಲ್ಲಿ ಎಲ್ಲರೂ ಅಪವಿತ್ರಾಗಿದ್ದಾರೆ ರಾವಣನು ಅಪವಿತ್ರನಾಗಿ ಮಾಡುತ್ತಾನೆ ತಂದೆಯು ಎಲ್ಲರಿಗೂ ತಿಳಿಸುತ್ತಾರೆ ಮಕ್ಕಳೇ ನೀವೀಗ ರಾವಣ ರಾಜ್ಯ ಅಥವಾ ಹಳೆಯ ಪ್ರಪಂಚದಲ್ಲಿದ್ದೀರಿ ನೀವು ಮೊದಲು ರಾಮರಾಜ್ಯದಲ್ಲಿದ್ದ್ರಿ ಅದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತದೆ ನಂತರ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತುತ್ತಾ ಸುತ್ತುತ್ತಾ ಹೇಗೆ ಕೆಳಗೆ ಬಂದಿದ್ದೀರನ್ನುವುದನ್ನು ನಾನು ತಿಳಿಸುತ್ತೇನೆ ಯಾರು ಒಳ್ಳೆಯ ಬುದ್ಧಿವಂತರಿರುವರೋ ಅವರು ತಕ್ಷಣದಲ್ಲಿ ತಿಳಿದುಕೊಳ್ಳುತ್ತಾರೆ ಯಾರಿಗೆ ಬುದ್ಧಿ ಇಲ್ಲ ಬರುವುದಿಲ್ಲವೋ ಅವರು ಬೀಸತವೆಯ ಮೇಲೆ ನೀರು ಹಾಕಿದಂತೆ ಯಾರಿಗೆ ಬುದ್ಧಿಯಲ್ಲಿ ಬರುವುದಿಲ್ಲವೋ ಅವರು ಬಿಸಿ ಸೇವೆಯ ಮೇಲೆ ನೀರು ಹಾಕಿದಂತೆ ಆ ಕಡೆ ಈ ಕಡೆ ನೋಡುತ್ತಿರುತ್ತಾರೆ ಗಮನವಿಟ್ಟು ಕೇಳುವುದಿಲ್ಲ ಈ ರೀತಿ ಹೇಳುತ್ತಾರಲ್ಲವೇ ಬಿಸಿ ಅಂತಿದ್ದೀರಿ ಏನು ಹೇಳಿದರೂ ಹಾರಿ ಹೋಗುತ್ತದೆ ಸನ್ಯಾಸಿಗಳು ಸಹ ಕಥೆಯನ್ನು ಹೇಳುವಾಗ ಯಾರಾದರೂ ತೂಕಡಿಸಿದಾಗ ಅಥವಾ ಗಮನವು ಬೇರೆ ಕಡೆಯಲ್ಲಿ ಇರುತ್ತದೆ ಎಂದರೆ ತಕ್ಷಣವೇ ಕೇಳುತ್ತಾರೆ ಈಗ ನಾವು ಏನು ತಿಳಿಸಿದ್ದೇವೆ ಇಲ್ಲಿ ತಂದೆಯವೂ ಸಹ ಎಲ್ಲರನ್ನು ನೋಡುತ್ತಿರುತ್ತಾರೆ ಚಂಚಲ ಬುದ್ಧಿಯವರಾಗಿ ಯಾರು ಸಹ ಕುಳಿತಿಲ್ಲವೇ ಎಂದು ನೋಡುತ್ತಾರೆ ಯಾರು ಸೂಕ್ಷ್ಮ ಬುದ್ಧಿಯವರು ಇರುತ್ತಾರೆಯೋ ಅವರು ವಿದ್ಯಾಭ್ಯಾಸದ ಸಮಯದಲ್ಲಿ ಆಕರ್ಷಿಸುವುದಿಲ್ಲ ಶಾಲೆಯಲ್ಲಿ ಯಾರು ಸಹ ಕಣ್ಣುಗಳನ್ನು ಮುಚ್ಚಿ ಕುಳಿತುಕೊಳ್ಳುವ ನಿಯಮವಿಲ್ಲ ಜ್ಞಾನವನ್ನು ಸ್ವಲ್ಪವೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಅವರಿಗೆ ತಂದೆಯ ನೆನಪು ಮಾಡುವುದು ಬಹಳ ಕಷ್ಟವಾಗುತ್ತದೆ ಅಂದ ಮೇಲೆ ಪಾಪವು ಹೇಗೆ ಭಸ್ಮವಾಗುತ್ತದೆ ಸೂಕ್ಷ್ಮ ಬುದ್ಧಿಯವರು ಬಹಳ ಚೆನ್ನಾಗಿ ಧಾರಣೆ ಮಾಡಿಕೊಂಡು ಅನ್ಯರಿಗೆ ತಿಳಿಸುವ ನೀಡುತ್ತಾರೆ ಜ್ಞಾನವಿಲ್ಲದಿದ್ದರೆ ಬುದ್ಧಿಯು ಮಿತ್ರ ಸಂಬಂಧಗಳ ಕಡೆಗೆ ಅಳೆಯುತ್ತಿರುತ್ತದೆ ಇಲ್ಲಿ ತಂಡೆಯ ತಿಳಿಸುತ್ತಾರೆ ಎಲ್ಲವನ್ನೂ ಮರೆಯಬೇಕಾಗಿದೆ ಅಂತ್ಯದಲ್ಲಿ ಯಾವುದೇ ನೆನಪು ಬರಬಾರದು ಈ ಬ್ರಹ್ಮಾರವರು ಗುರುಗಳು ಮುಂತಾದವರನ್ನು ನೋಡಿದ್ದಾರೆ ಯಾರು ಪರಿಪಕ್ವ ಬ್ರಹ್ಮಜ್ಞಾನಿಗಳಾಗಿದ್ದಾರೆಯೋ ಅವರು ಮುಂಜಾನೆಯ ಸಮಯದಲ್ಲಿ ಕುಳಿತು ಕುಳಿತಿದ್ದಂತೆ ಬ್ರಹ್ಮತತ್ವ ನೆನಪು ಮಾಡುತ್ತಾ ಮಾಡುತ್ತಾ ಶರೀರವನ್ನು ಬಿಡುತ್ತಾರೆ ಅಲ್ಲಿ ಬಹಳ ಶಾಂತಿಯ ಪ್ರಕಂಪನಗಳಿರುತ್ತವೆ ಅವರು ಬ್ರಹ್ಮತತ್ವದಲ್ಲಿ ಲೀನವಾಗಲು ಸಾಧ್ಯವಿಲ್ಲ ಪುನಃ ತಾಯಿಯ ಗರ್ಭದಿಂದ ಜನ್ಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ತಂದಿರು ತಿಳಿಸಿದ್ದಾರೆ ವಾಸ್ತವದಲ್ಲಿ ಮಹಾತ್ಮನೆಂದು ಕೃಷ್ಣನಿಗೆ ಹೇಳಲಾಗುತ್ತದೆ ಮನುಷ್ಯರು ಅರ್ಥವನ್ನು ತಿಳಿದುಕೊಳ್ಳದೆ ಸುಮ್ಮನೆ ಹೇಳಿಬಿಡುತ್ತಾರೆ ತಂದೆಯು ತಿಳಿಸುತ್ತಾರೆ ಶ್ರೀ ಕೃಷ್ಣನು ಸಂಪೂರ್ಣ ನಿರ್ವಿಕಾರಿಯಾಗಿದ್ದಾನೆ ಆದರೆ ಅವನು ಅಲ್ಲ ಅವರು ಆದರೆ ಅವನು ಸನ್ಯಾಸಿ ಎಂದಲ್ಲ ದೇವತೆ ಎಂದು ಹೇಳಲಾಗುತ್ತದೆ ಸನ್ಯಾಸಿ ಎಂದು ಹೇಳುವುದರಲ್ಲಿ ಮತ್ತು ದೇವತೆ ಎಂದು ಹೇಳುವುದರಲ್ಲಿ ಅರ್ಥವಿದೆ ಇವರು ಹೇಗೆ ದೇವತೆಯಾದರು ಸನ್ಯಾಸಿಯಿಂದ ದೇವತೆಯಾದರೇನು ಬಿಹದ್ದಿನ ಸನ್ಯಾಸ ಮಾಡಿದರು ನಂತರ ಹೊಸ ಪ್ರಪಂಚದಲ್ಲಿ ಹೊರಟು ಹೋದರು ಆ ಮನುಷ್ಯರಂತೂ ಅಲ್ಪ ಕಾಲದ ಸನ್ಯಾಸ ಮಾಡುತ್ತಾರೆ ಬೇಹದ್ದಿನಲ್ಲಿ ಹೋಗಲು ಸಾಧ್ಯವಿಲ್ಲ ಮತ್ತೆ ಹದ್ದಿನಲ್ಲಿ ವಿಕಾರದ ಜನ್ಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಬೆಹದ್ದಿನ ಮಾಲೀಕರಾಗಲು ಸಾಧ್ಯವಿಲ್ಲ ಎಂದು ರಾಜರಾಣಿಯಾಗಲು ಸಾಧ್ಯವಿಲ್ಲ ಏಕೆಂದರೆ ಅವರ ಧರ್ಮವೇ ಭಿನ್ನವಾಗಿದೆ ಸನ್ಯಾಸ ಧರ್ಮವು ದೇವಿ ದೇವತಾ ಧರ್ಮವಲ್ಲ ಸನ್ಯಾಸ ಧರ್ಮವು ದೇವಿ ದೇವತಾ ಧರ್ಮದ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ ಅಂದ ಮೇಲೆ ಗೀತೆ ಇತ್ಯಾದಿಯನ್ನೇಕೆ ತೆಗೆದುಕೊಳ್ಳುತ್ತಾರೆ ಇದೆಲ್ಲವೂ ಅಧರ್ಮವಾಗಿದೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ನಾನು ಅಧರ್ಮದ ವಿನಾಶ ಮಾಡಿ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತೇನೆ ಉಳಿದಂತೆ ಇವರೆಲ್ಲರೂ ಅಧರ್ಮವನ್ನೇ ಮಾಡುತ್ತಿರುತ್ತಾರೆ ವಿಕಾರವು ಅಧರ್ಮವಲ್ಲವೇ ಆದ್ದರಿಂದ ತಂದೆ ತಿಳಿಸುತ್ತಾರೆ ಇದೆಲ್ಲದರ ವಿನಾಶ ಮತ್ತು ಒಂದು ಆದಿ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದೀರಿ ಯಾರೆಷ್ಟು ಪುರುಷಾರ್ಥ ಮಾಡುವವರು ಅಷ್ಟು ಪದವಿಯನ್ನು ಪಡೆಯುತ್ತಾರೆ ತಮ್ಮನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಬೇಕಾಗಿದೆ ಬಲೆ ಗ್ರಹಸ್ಥಿ ವ್ಯವಹಾರದಲ್ಲಿರಿ ಅದರಲ್ಲಿಯೂ ಎಷ್ಟೋ ಸಾಧ್ಯವೋ ಅಷ್ಟು ಹೇಳುತ್ತಾ ಕುಳಿತುಕೊಳ್ಳುತ್ತಾ ಪರಿಪಕ್ವ ಮಾಡಿಕೊಳ್ಳಬೇಕು ಹೇಗೆ ಭಕ್ತರು ಮುಂಜಾನೆಯಲ್ಲಿ ಎದ್ದು ಏಕಾಂತದಲ್ಲಿ ಮಾಲೆಯನ್ನು ಜಪಿಸುತ್ತಾರೆ ನೀವು ಇಡೀ ದಿನದ ಲೆಕ್ಕವನ್ನು ತೆಗೆಯುತ್ತೀರಿ ಈ ಸಮಯದಲ್ಲಿ ಇಷ್ಟು ನೆನಪಿತ್ತು ಇಡೀ ದಿನದಲ್ಲಿ ಇಷ್ಟು ನೆನಪಿತ್ತು ಎಂಬುದರ ಲೆಕ್ಕವನ್ನು ತೆಗೆಯಬೇಕು ಭಕ್ತರು ಮುಂಜಾನೆಯಲ್ಲಿ ಮಾಲೆಯನ್ನು ಜಪಿಸುತ್ತಾರೆ ಭಲೆ ಕೆಲವರು ಸತ್ಯ ಭಕ್ತರಾಗಿರುವುದಿಲ್ಲ ಕೆಲವರ ಬುದ್ಧಿಯಂತೂ ಹೊರಗೆ ಅಲ್ಲಿ ಇಲ್ಲಿ ಅಳಿಯುತ್ತಿರುತ್ತದೆ ಈಗ ನೀವು ತಿಳಿದುಕೊಂಡಿದ್ದೀರಿ ಭಕ್ತಿಯಿಂದ ಯಾವುದೇ ಲಾಭವು ಸಿಗುವುದಿಲ್ಲ ಇದು ಜ್ಞಾನವಾಗಿದೆ ಇದರಿಂದ ಬಹಳ ಲಾಭವಾಗುತ್ತದೆ ಈಗ ನಿಮ್ಮದು ಏರುವ ಕಲೆಯಾಗಿದೆ ತಂದೆಯು ಪದೇ ಪದೇ ತಿಳಿಸುತ್ತಾರೆ ಮಣ್ಮಾಭವ ಗೀತೆಯಲ್ಲಿಯೂ ಈ ಅಕ್ಷರವಿದೆ ಆದರೆ ಅದರ ಅರ್ಥವನ್ನು ಯಾರೂ ಸಹ ತಿಳಿದುಕೊಳ್ಳಲು ಸಾಧ್ಯವಿಲ್ಲ ಉತ್ತರವನ್ನು ತಿಳಿಸುವುದು ಬರುವುದೇ ಇಲ್ಲ ವಸ್ತಂಗದಲ್ಲಿ ಅದರ ಅರ್ಥವನ್ನು ಬರೆಯಲಾಗಿದೆ ತಾವು ತಮ್ಮನ್ನು ಆತ್ಮನೆಂದು ತಿಳಿದು ದೇವರ ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನ ನೆನಪು ಮಾಡಿರಿ ವಾಚಿದೆ ವಾಚಿದೆಯಲ್ಲವೇ ಆದರೆ ಅವರ ಬುದ್ಧಿಯಲ್ಲಿ ಕೃಷ್ಣ ಭಗವಂತನಿದ್ದಾನೆ ಕೃಷ್ಣನಂತೂ ದೇಹದಾರಿ ಪುನರ್ಜನ್ಮದಲ್ಲಿ ಅಂದ ಮೇಲೆ ಕೃಷ್ಣನನ್ನು ಭಗವಂತನೆಂದು ಹೇಳಲು ಹೇಗೆ ಸಾಧ್ಯ ಸನ್ಯಾಸಿಗಳು ಮೊದಲಾದ ದೃಷ್ಟಿಯು ತಂದೆ ಮತ್ತು ಮಕ್ಕಳೆಂಬ ದೃಷ್ಟಿ ಇರಲು ಸಾಧ್ಯವಿಲ್ಲ ಬಲೆ ಗಾಂಧೀಜಿಯನ್ನು ಸಹ ಬಾಪೂಜಿ ಎಂದು ಹೇಳುತ್ತಿದ್ದರು ಆದರೆ ತಂದೆ ಮತ್ತು ಮಕ್ಕಳ ಸಂಬಂಧವೆಂದು ಹೇಳುವುದಿಲ್ಲ ಅವರು ಸಾಕಾರಿಯಾಗಿದ್ದಾರಲ್ಲವೇ ನಿಮಗೆ ತಿಳಿಸಲಾಗಿದೆ ತಮ್ಮನ್ನು ಆತ್ಮವೆಂದು ತಿಳಿಯಿರಿ ಇವರಲ್ಲಿ ಯಾವ ತಂದೆಯು ಕುಳಿತಿದ್ದಾರೆಯೋ ಅವರು ಬೇಹದ್ದಿನ ಬಾಪೂಜಿಯಾಗಿದ್ದಾರೆ ಲೌಕಿಕ ಮತ್ತು ಪಾರಲೌಕಿಕ ಇಬ್ಬರು ತಂದೆಯರಿಂದ ಆಸ್ತಿ ಸಿಗುತ್ತದೆ ಬಾಪೂಜಿಯಿಂದಂತೂ ಏನೂ ಸಿಗುವುದಿಲ್ಲ ಆ ಭಾರತದ ರಾಜಧಾನಿಯು ಮರಳಿ ಸಿಕ್ಕಿತು ಆದರೆ ಇದನ್ನು ಆಸ್ತಿ ಎಂದು ಹೇಳುವುದಿಲ್ಲ ಅದರಲ್ಲಿ ಸುಖವೂ ಸಿಗಬೇಕಲ್ಲವೇ ಇವೆರಡೂ ಆಸ್ತಿಗಳಿವೆ ಒಂದು ಲೌಕಿಕ ತಂದೆಯ ಆಸ್ತಿ ಇನ್ನೊಂದು ಅಲೌಕಿಕ ತಂದೆಯ ಆಸ್ತಿ ಬ್ರಹ್ಮಾರವರಿಂದ ಯಾವುದೇ ಆಸ್ತಿ ಸಿಗುವುದಿಲ್ಲ ಬಲೆ ಅವರು ಎಲ್ಲಾ ಪ್ರಜೆಗಳ ಪಿತನಾಗಿದ್ದಾರೆ ಅವರು ಗ್ರೇಟ್ ಗ್ರಾಂಡ್ ಫಾದರ್ ಎಂದು ಹೇಳುತ್ತಾರೆ ಅವರೇ ಸ್ವಯಂ ಹೇಳುತ್ತಾರೆ ನನ್ನಿಂದ ನಿಮಗೆ ಯಾವುದೇ ಆಸ್ತಿ ಸಿಗುವುದಿಲ್ಲ ನನ್ನಿಂದ ಆಸ್ತಿ ಸಿಗುವುದಿಲ್ಲ ಎಂದು ಇವರೇ ಹೇಳುತ್ತಾರೆಂದರೆ ಲೌಕಿಕ ತಂದೆಯಿಂದ ಆಸ್ತಿ ಏನು ಸಿಗುತ್ತದೆ ಏನು ಸಿಗೋದಿಲ್ಲ ಬ್ರಿಟಿಷರಂತೂ ಹೊರಟು ಹೋದರು ಅವರು ರಾಜಧಾನಿಯಲ್ಲಾದರೂ ಸ್ವಲ್ಪ ಸುಖವಿತ್ತು ಈಗೇನಿದೆ ಉಪವಾಸ ಸತ್ಯಾಗ್ರಹ ಪಿಕೇಟಿಂಗ್ ಮುಸ್ಕರ ಮುಂತಾದಗಳು ಇರುತ್ತವೆ ಎಷ್ಟೊಂದು ಹೊಡೆದಾಟಗಳು ಇರುತ್ತವೆ ಯಾರ ಭಯವೂ ಇಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಸಹ ಸಾಯಿಸಿ ಬಿಡುತ್ತಾರೆ ಸುಖಕ್ಕಿಂತಲೂ ದುಃಖವೇ ಇದೆ ಅಂದ ಮೇಲೆ ಇಲ್ಲೇ ಬೇದ್ದಿನ ಮಾತಿದೆ ತಂದೆಯು ತಿಳಿಸುತ್ತಾರೆ ಮೊದಲು ಇದನ್ನು ನಿಶ್ಚಯ ಮಾಡಿಕೊಳ್ಳಿರಿ ನಾನು ಆತ್ಮನಾಗಿದ್ದೇನೆ ಶರೀರವಲ್ಲ ತಂದೆಯು ನಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ ನಾವು ದತ್ತು ಮಕ್ಕಳಾಗಿದ್ದೇವೆ ನಿಮಗೆ ತಿಳಿಸಲಾಗುತ್ತದೆ ಜ್ಞಾನಸಾಗರ ತಂದೆಯು ಬಂದಿದ್ದಾರೆ ಮತ್ತು ಸೃಷ್ಟಿ ಚಕ್ರದ ರಹಸ್ಯವನ್ನು ತಿಳಿಸುತ್ತಾರೆ ಇದನ್ನು ಮತ್ತಾರು ಸಹ ತಿಳಿಸಲು ಸಾಧ್ಯವಿಲ್ಲ ತಂದೆಯು ತಿಳಿಸುತ್ತಾರೆ ದೇಹ ಸಹಿತವಾಗಿ ದೇಹದ ಎಲ್ಲಾ ಧರ್ಮಗಳನ್ನು ಮರೆತು ನನ್ನೊಬ್ಬನೇ ನೆನಪು ಮಾಡಿ ಅವಶ್ಯವಾಗಿ ಸತಪ್ರಧಾನರಾಗಬೇಕು ಎಂಬುದು ನಿಮಗೆ ಗೊತ್ತಿದೆ ಈ ಹಳೆ ಪ್ರಪಂಚದ ವಿನಾಶವಂತೂ ಆಗಲೇಬೇಕಾಗಿದೆ ಹೊಸ ಪ್ರಪಂಚದಲ್ಲಂತೂ ಕೆಲವರೇ ಇರುತ್ತಾರೆ ಇಷ್ಟು ಕೋಟೆ ಅಂತರ ಆತ್ಮರಲ್ಲಿ ಒಂಬತ್ತು ಲಕ್ಷವೆ ಅಂದ ಮೇಲೆ ಇವರೆಲ್ಲರೂ ಎಲ್ಲಿಗೆ ಹೋಗುತ್ತಾರೆ ಈಗ ನಿಮ್ಮ ಬುದ್ಧಿಯಲ್ಲಿದೆ ನಾವೆಲ್ಲ ಆತ್ಮರು ಮೇಲಿದ್ದೆವು ನಂತರ ಪಾತ್ರವನ್ನು ಅಭಿನಯಿಸಲು ಇಲ್ಲಿಗೆ ಬಂದೆವು ಆತ್ಮವನ್ನು ಪಾತ್ರಧಾರಿ ಎಂದು ಹೇಳುತ್ತಾರೆ ಆತ್ಮವು ಈ ಶರೀರದಿಂದ ಜೊತೆ ಪಾತ್ರವನ್ನು ಅಭಿನಯಿಸುತ್ತದೆ ಆತ್ಮಕ್ಕೆ ಕರ್ಮೇಂದ್ರಿಯಗಳಂತೂ ಇರಬೇಕಲ್ಲವೇ ಆತ್ಮವು ಎಷ್ಟೊಂದು ಸೂಕ್ಷ್ಮವಾಗಿದೆ ಎಂಬತ್ನಾಲ್ಕು ಲಕ್ಷ ಜನ್ಮಗಳಲ್ಲ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತದೆ ನಂತರ ಪಾತ್ರವನ್ನು ಹೇಗೆ ಪುನರಾವರ್ತನೆ ಮಾಡುತ್ತದೆ ಅದು ನೆನಪಿರುವುದಕ್ಕೆ ಸಾಧ್ಯವಿಲ್ಲ ಸ್ಮೃತಿಯಿಂದ ಹೊರಟು ಹೋಗುತ್ತದೆ ಎಂಬತ್ನಾಲ್ಕು ಜನ್ಮಗಳೇ ನಿಮಗೆ ನೆನಪಿರುವುದಿಲ್ಲ ಮರೆತು ಹೋಗುತ್ತೀರಿ ಅಂದ ಮೇಲೆ ಎಂಬತ್ನಾಲ್ಕು ಲಕ್ಷ ಜನ್ಮಗಳಿರಲು ಸಾಧ್ಯವಿಲ್ಲ ಈಗ ನೀವು ಮಕ್ಕಳು ತಂದೆಯನ್ನು ನೆನಪು ಮಾಡಿ ಪವಿತ್ರ ಆಗಬೇಕಾಗಿದೆ ಈ ಯೋಗಾಗ್ನಿಯಿಂದ ವಿಕರ್ಮಗಳು ವಿನಾಶವಾಗುತ್ತವೆ ಮಕ್ಕಳಿಗೆ ಈ ನಿಶ್ಚಯವೂ ಇದೆ ನಾವು ಕಲ್ಪಕಲ್ಪವೂ ಕಲ್ಪವೂ ಬೇಹದ್ದಿನ ತಂದೆಯಿಂದ ಬೇದ್ದಿನ ಆಸ್ತಿಯು ತೆಗೆದುಕೊಳ್ಳುತ್ತಿವೆ ಸ್ವರ್ಗವಾಸಿಯಾಗಲು ತಂದೆಯು ತಿಳಿಸಿದ್ದಾರೆ ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ ಏಕೆಂದರೆ ನಾನೇ ಪತಿತ ಪಾವಣಿಯಾಗಿದ್ದೇನೆ ನೀವು ತಂದೆಯನ್ನು ಕರೆದಿದ್ದೀರಲ್ಲವೇ ಆದ್ದರಿಂದ ತಂದೆಯು ಪಾವನರನಾಗಿ ಮಾಡಲು ಬಂದಿದ್ದಾರೆ ದೇವತೆಗಳು ಪಾವಣರಾಗುತ್ತಾರೆ ಮನುಷ್ಯರು ಪತಿತರಾಗಿದ್ದಾರೆ ಈಗ ಪುನಃ ಪಾವನರನಾಗಿ ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ ನೀವು ಶಾಂತಿಧಾಮಕ್ಕೆ ಹೋಗಲು ಬಯಸುತ್ತೀರೋ ಅಥವಾ ಸುಖಧಾಮದಲ್ಲಿ ಬರಲು ಬಯಸುತ್ತೀರೋ ಸುಖವು ಕಾಗೆಯ ಎಂಜಲಿಗೆ ಸಮವಾಗಿದೆ ನಮಗೆ ಶಾಂತಿಯೇ ಬೇಕೆಂದು ಸನ್ಯಾಸಿಗಳು ಹೇಳುತ್ತಾರೆ ಆದ್ದರಿಂದ ಅವರು ಸತ್ಯಯುಗದಲ್ಲಿ ಬರಲು ಸಾಧ್ಯವಿಲ್ಲ ಸತ್ಯಯುಗದಲ್ಲಿ ಪ್ರವೃತ್ತಿ ಮಾರ್ಗದ ಪ್ರೀತಿ ಇತ್ತು ದೇವತೆಗಳು ನಿರ್ವೀಕಾರಿಗಳಾಗಿದ್ದರು ಅವರೇ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಪತಿತರಾಗುತ್ತಾರೆ ಈಗ ತಂದೆಯವರು ತಿಳಿಸುತ್ತಾರೆ ಮಕ್ಕಳೇ ನಿರ್ವೀಕಾರಿಗಳಾಗಬೇಕಾಗಿದೆ ಸ್ವರ್ಗದಲ್ಲಿ ಹೋಗಬೇಕೆಂದರೆ ನನ್ನನ್ನು ನೆನಪು ಮಾಡುತ್ತೀರೆಂದರೆ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗಿ ಪುಣ್ಯಾತ್ಮರಾಗಿ ಬಿಡುತ್ತೀರಿ ನಂತರ ಶಾಂತಿಧಾಮ ಸುಖಧಾಮಕ್ಕೆ ಹೋಗುತ್ತೀರಿ ಅಲ್ಲಿ ಶಾಂತಿಯು ಮತ್ತು ಸುಖವೂ ಇತ್ತು ಈಗ ತಂದೆಯವರು ತಿಳಿಸುತ್ತಾರೆ ಮಕ್ಕಳೇ ನಿರ್ವೀಕಾರಿಗಳಾಗಿರಿ ಸ್ವರ್ಗದಲ್ಲಿ ಹೋಗಬೇಕೆಂದರೆ ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗಿ ಪುಣ್ಯಾತ್ಮರಾಗಿ ಬಿಡುತ್ತೀರಿ ನಂತರ ಶಾಂತಿಧಾಮ ಸುಖಧಾಮಕ್ಕೆ ಹೋಗುತ್ತೀರಿ ಅಲ್ಲಿ ಶಾಂತಿ ಇತ್ತು ಸುಖವೂ ಇರ್ತು ಈಗ ದುಃಖಧಾಮವಾಗಿದೆ ಈಗ ತಂದೆಯು ಬಂದು ದುಃಖಧಾಮದ ವಿನಾಶ ಸುಖಧಾಮದ ಸ್ಥಾಪನೆ ಮಾಡುತ್ತಾರೆ ಚಿತ್ರಗಳು ಸಹ ಸಮ್ಮುಖದಲ್ಲಿ ನಿಂತಿದೆ ನಂತರ ಶಕ್ತಿಯುಗದ ಸ್ವಲ್ಪ ಭಾಗವೇ ಉಳಿಯುತ್ತದೆ ಇಷ್ಟೆಲ್ಲ ಖಂಡಗಳು ಅಲ್ಲಿರುವುದಿಲ್ಲ ವಿಶ್ವದ ಇತಿಹಾಸ ಭೂಗೋಳ ಬೆಲ್ಲವನ್ನು ತಂದೆಯೇ ತಿಳಿಸಿಕೊಡುತ್ತಾರೆ ಇದು ಪಾಠಶಾಲೆಯಾಗಿದೆ ಭಗವಾನ್ ವಾಚ್ ಮೊತ್ತ ಮೊದಲನೆಯದಾಗಿ ತಂದೆಯ ಪರಿಚಯವನ್ನೇ ಕೊಡಬೇಕಾಗುತ್ತದೆ ಈಗ ಕಲಿಯುಗವಿದೆ ಮತ್ತೆ ಶಕ್ತಿಯುಗದಲ್ಲಿ ಹೋಗಬೇಕಾಗಿದೆ ಆ ನಂತರ ಸುಖವೇ ಸುಖವಿರುತ್ತದೆ ಒಬ್ಬರನ್ನೇ ನೆನಪು ಮಾಡುವುದು ಅವ್ಯಭಿಚಾರಿ ನೆನಪಾಗಿದೆ ಶರೀರವನ್ನು ಸಹ ಮರೆತು ಬಿಡಬೇಕು ಶಾಂತಿಧಾಮದಿಂದ ಬಂದಿದ್ದೀರಿ ಈಗ ಮತ್ತೆ ಶಾಂತಿ ಹೊರಟು ಹೋಗುತ್ತೀರಿ ಈಗ ನೀವು ತಿಳಿದುಕೊಂಡು ಬಹಳ ಚೆನ್ನಾಗಿ ತಿಳಿಸಬೇಕಾಗುತ್ತದೆ ಮೊದಲು ಇಷ್ಟೊಂದು ಚಿತ್ರಗಳಿರಲಿಲ್ಲ ಚಿತ್ರಗಳೆಲ್ಲವೂ ಸಹ ಸಾರ ರೂಪದಲ್ಲಿ ತಿಳಿಸಬೇಕಾಗುತ್ತದೆ ಈ ಪಾಠಶಾಲೆಯಲ್ಲಿ ಮನುಷ್ಯರಿಂದ ದೇವತೆಗಳಾಗ ಬಿಡಬೇಕು ಈ ಜ್ಞಾನವು ಹೊಸ ಪ್ರಪಂಚಕ್ಕಾಗಿದೆ ಇದೆ ಅದನ್ನು ತಂದೆಯವೇ ಕೊಡುತ್ತಾರಲ್ಲವೇ ತಂದೆಯ ದೃಷ್ಟಿಯು ಮಕ್ಕಳ ಮೇಲಿರುತ್ತದೆ ನಾನು ಆತ್ಮರಿಗೆ ಓದಿಸುತ್ತೇನೆಂದು ತಂದೆಯು ತಿಳಿಸುತ್ತಾರೆ ನೀವು ಸಹ ಬೇದಿನ ತಂದೆಯು ನಮಗೆ ತಿಳಿಸುತ್ತಾರೆಂದು ತಿಳಿದುಕೊಳ್ಳುತ್ತೀರಿ ಅವರ ಹೆಸರಾಗಿದೆ ಶಿವ ಕೇವಲ ಬೇದ್ದಿನ ಬಾಬಾ ಎಂದು ಹೇಳುವುದರಿಂದ ತಬ್ಬಿಬ್ಬಾಗುತ್ತಾರೆ ಏಕೆಂದರೆ ವರ್ತಮಾನದಲ್ಲಿ ಬಾಬಾ ಎನ್ನುವರು ಅನೇಕರಿದ್ದಾರೆ ಮುನ್ಸಿಪಾಲ್ಟಿಯ ಮೇಯರ್ ಅನ್ನು ಸಹ ಬಾಬಾ ಎಂದು ಹೇಳುತ್ತಾರೆ ತಂದೆ ತಿಳಿಸುತ್ತಾರೆ ನಾನು ಇವರಲ್ಲಿ ಬಂದಾಗಲೂ ಸಹ ನನ್ನ ಹೆಸರು ಶಿವ ಎಂದೇ ಆಗಿದೆ ನಾನು ಈ ರಥದ ಮೂಲಕ ನಿಮಗೆ ಜ್ಞಾನವನ್ನು ಕೊಡುತ್ತೇನೆ ಇವರನ್ನು ದತ್ತು ಮಾಡಿಕೊಂಡಿದ್ದೇನೆ ಇವರಿಗೆ ಪ್ರಜಾಪಿತ ಬ್ರಹ್ಮನೆಂದು ಹೆಸರಿಟ್ಟಿದ್ದೇನೆ ಇವರಿಗೂ ಸಹ ನನ್ನಿಂದಲೇ ಆಸ್ತಿ ಸಿಗುತ್ತದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾರ್ಪೀಟ ಭಾಪ್ತದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯೇ ನಮಸ್ತೆ ಹಂ ರೋಹಾಣಿ ಬಚೌಕೆ ರೋಹಾಣಿ ಬಾಕ್ತಾರಾಕೋ ಯಾರೋ ಗುಡ್ ಮಾರ್ನಿಂಗ್ ನಮಸ್ತೆ ನಮಸ್ತೆ ಸುಕ್ರಿಯಾ ಬಾಬಾ ಸುಕ್ರಿಯಾ ವಹಾ ಬಾಬಾ ವಹಾ ಧಾರಣೆಗಾಗಿ ಮುಖ್ಯ ಸಾರ ಈಗ ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚಕ್ಕೆ ಜಂಪ್ ಮಾಡುವ ಸಮಯವಾಗಿದೆ ಆದ್ದರಿಂದ ಈ ಹಳೆಯ ಪ್ರಪಂಚದಿಂದ ಬೇಹದ್ದಿನ ಸನ್ಯಾಸವನ್ನು ಮಾಡಬೇಕಾಗಿದೆ ಇದನ್ನು ಬುದ್ಧಿಯಿಂದ ಮರೆಯಬೇಕಾಗಿದೆ ಎರಡನೇ ಪಾಯಿಂಟ್ ವಿದ್ಯೆಯ ಮೇಲೆ ಪೂರ್ಣ ಗಮನವನ್ನು ಕೊಡಬೇಕಾಗಿದೆ ಶಾಲೆಯಲ್ಲಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವ ನಿಯಮವಿಲ್ಲ ಗಮನವಿರಲಿ ವಿದ್ಯಾಭ್ಯಾಸದ ಸಮಯದಲ್ಲಿ ಬುದ್ಧಿಯು ಆ ಕಡೆ ಈ ಕಡೆ ಅಲಿಯಬಾರದು ಆ ಕಣಕ್ಕೆ ಬರಬಾರದು ಏನನ್ನು ಕೇಳುತ್ತೀರಿ ಅದು ಧಾರಣೆಯಾಗುತ್ತಾ ಇರಬೇಕು ವರದಾನ ಆತ್ಮೀಯ ನಶೆಯ ಮೂಲಕ ಹಳೆಯ ಪ್ರಪಂಚವನ್ನು ಮರೆಯುವಂತಹ ಸ್ವರಾಜ್ಯ ಅಧಿಕಾರಿಗುವ ಸಂಗಮ ಯುಗದಲ್ಲಿ ಯಾರು ತಂದೆ ಆಸ್ತಿಗೆ ಅಧಿಕಾರಿಯಾಗುತ್ತಾರೆ ಅವರೇ ಸ್ವರಾಜ್ಯ ಮತ್ತು ವಿಶ್ವರಾಜ್ಯ ಅಧಿಕಾರಿಯಾಗುತ್ತಾರೆ ಇಂದು ಸ್ವರಾಜ್ಯದ ವಿದ್ಯೆ ಇಂದು ಸ್ವರಾಜ್ಯವಿದೆ ನಾಳೆ ವಿಶ್ವದ ರಾಜ್ಯವಿರುವುದು ಇಂದು ನಾಳೆ ಮಾತಾಗಿದೆ ಇಂಥ ಅಧಿಕಾರಿ ಆತ್ಮ ಆತ್ಮೀಯ ನಶೆಯಲ್ಲಿರುವುದು ಮತ್ತು ಈ ನಶೆಯೇ ಹಳೆಯ ಪ್ರಪಂಚವನ್ನು ಸಹಜವಾಗಿ ಮರೆಸಿ ಬಿಡೋದು ಅಧಿಕಾರಿಯಂದು ಯಾವುದೇ ವಸ್ತುವಿನ ವ್ಯಕ್ತಿಯ ಸಂಸ್ಕಾರದ ಅಧೀನರಾಗಲು ಸಾಧ್ಯವಿಲ್ಲ ಹದ್ದಿನ ಮಾತುಗಳನ್ನು ಅವರು ಬಿಡುವ ಅಗತ್ಯವಿಲ್ಲ ಸ್ವತಃವಾಗಿ ಬಿಟ್ಟು ಹೋಗಿ ಬಿಡುತ್ತವೆ ಸ್ಲೋಗನ ಪ್ರತಿ ಸೆಕೆಂಡ್ ಪ್ರತಿ ಶ್ವಾಸ ಪ್ರತಿ ಖಜಾನೆಯನ್ನು ಸಫಲ ಮಾಡಿಕೊಳ್ಳುವಂಥವರೇ ಸಫಲಕಾಮೂರ್ತಿಗಳಾಗುತ್ತಾರೆ ಪ್ರತಿ ಸೆಕೆಂಡ್ ಪ್ರತಿ ಶ್ವಾಸ ಪ್ರತಿ ಖಜಾನೆಯನ್ನು ಸಫಲ ಮಾಡಿಕೊಳ್ಳುವಂಥವರೇ ಸಫಲತಾ ಮೂರ್ತಿಗಳಾಗುತ್ತಾರೆ ಓಂ ಶಾಂತಿ